Hi, hello, welcome back to Halli Meshtru English YouTube Channel. ಯಾರು ನಮ್ಮ ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ವಿಡಿಯೋವನ್ನ, ನಾವು ಮಾಡ್ತಕ್ಕಂಥ ವಿಡಿಯೋಗಳನ್ನ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, so that they can also learn English through our English YouTube channel. ಅದೇ ರೀತಿ ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ. ಸೊ ಇವತ್ತಿನ ಒಂದು ತರಗತಿಯಲ್ಲಿ WH words ಅಂದ್ರೆ ಏನು ಅಂತ ಹೇಳಿ ಈಗಾಗಲೇ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ದೀನಿ ಅದ್ರ ಬಗ್ಗೆ, ಯಾವ್ಯಾವ WH ವರ್ಡ್ಸ್ಗಳು ಯಾವಾಗ ಯೂಸ್ ಮಾಡಬೇಕು ಅಂತ ಹೇಳಿ. ಆ WH word ಇಂದಾನೂ ಕೂಡ ನಾವು ಕ್ವಶನ್ಸ್ ಅನ್ನ ಮಾಡಬಹುದು. ಕೆಲವೊಂದ್ ಸಾರಿ ಹೆಲ್ಪಿಂಗ್ ವರ್ಬ್ ಮುಖಾಂತರ ನಾವು ಕ್ವಶನ್ ಮಾಡಬಹುದು. ಅವಾಗ ಹೇಗ್ ಮಾಡೋದು ಅನ್ನೋದನ್ನ ಮೇನ್ ವರ್ಬ್ V1 ಆಗಿ ತಗೊಂಡಾಗ ಏನ್ ಅರ್ಥವನ್ನು ಕೊಡುತ್ತೆ ಅನ್ನೋದನ್ನ ಈ ಒಂದು ಕ್ಲಾಸ್ ಅಲ್ಲಿ ನೋಡೋಣ. ಸೊ ಇಂಗ್ಲಿಷ್ ಕಲಿಬೇಕು ಅನ್ನೋರು ಈ ವಿಡಿಯೋವನ್ನು ಎಂಡ್ವರೆಗೂ ನೋಡಿ without any skip, so that you can learn also English well. ನಾಳೆ ಒಂದು ಕ್ಲಾಸಲ್ಲಿ ಇಂಗ್ಲಿಷಲ್ಲಿ ಹೇಗೆ ಮಾತಾಡಬೇಕು ಅನ್ನೋದನ್ನ ಕೆಲವೊಂದು ಸ್ಟೆಪ್ ಮುಖಾಂತರ ನಿಮಗೆ ಹೇಳ್ಕೊಡ್ಲಿಕ್ಕೆ ಬರ್ತೀನಿ. So let's get the class. Spoken English with WH words. WH words ಅಂದ್ರೆ ಇವೆಲ್ಲವುಗಳು ಬಿಗಿನಿಂಗ್ ಆಗೋದು WH word ಇಂದಾನೆ. ಅದಕ್ಕೆ WH words ಅಂತ ನಾವು ಕರಿತೇವೆ. ಇನ್ನು ಇದಾವೆ WH words. S, ಈಗ ನೋಡೋಣ WH word ಅನ್ನ ಹೇಗೆ ನಾವು ಸಿಂಪಲ್ ಆಗಿ, ಏನು ಗೊತ್ತಿಲ್ಲ. ಇಲ್ಲಿ V1 form ಅನ್ನ ತಗೊಂಡಿದ್ದೀನಿ, ಯಾಕಂದ್ರೆ ಇಲ್ಲಿ ಡಿಡ್ ಅನ್ನೋದು ಇದು V2 form. ನಾವು ಸಿಂಪಲ್ ಪಾಸ್ಟ್ ಟೆನ್ಸ್ ಅಲ್ಲಿ did use ಮಾಡಿದ್ರೆ ನಂತರ ಬರ್ತಕ್ಕಂಥದ್ದು ಯಾವಾಗಲೂ V1, ಕ್ರಿಯಾಪದದ ಬೇಸ್ ಫಾರ್ಮ್ ಆಗೇನೆ ನಾವು ಬಳಸಬೇಕು. ನೋಡಿ, ನಮ್ಗೆ ಏನು ಗೊತ್ತಿಲ್ಲ ಮಾತಾಡ್ಲಿಕ್ಕೆ ಇಂಗ್ಲಿಷ್ ಅಲ್ಲಿ ಅಂತಂದ್ರೆ ಈ ಮೂರು WH word question ಅನ್ನ ಈಸಿಯಾಗಿ ಮಾಡ್ಬೋದು. ಅಂದ್ರೆ ಈ ಹಿಂದೆ ಆಗಿರ್ತಕ್ಕಂತ ಘಟನೆಗಳ ಬಗ್ಗೆ ನಾವು ಪ್ರಶ್ನೆಯನ್ನ ಮಾಡ್ಲಿಕ್ಕೆ what, when, where. What ಅಂದ್ರೆ ಏನು ಅಂತ ಅರ್ಥ ಆಗುತ್ತೆ. ವೆನ್ ಅಂದ್ರೆ ಯಾವಾಗ, ಸಮಯವನ್ನ ಕೇಳಲಿಕ್ಕೆ. ವೇರ್ ಅಂದ್ರೆ ಎಲ್ಲಿ, ಪ್ಲೇಸ್ ಅನ್ನ ಕೇಳಲಿಕ್ಕೆ ನಾವು ಬಳಸ್ತೇವೆ. ಡಿಡ್ ಅನ್ನೋದು ಒಂದು ಹೆಲ್ಪಿಂಗ್ ವರ್ಬ್. ಇದನ್ನ V2 form ಅಲ್ಲಿ ಬಳಸ್ತೇವೆ. ಇದರ V1 form do ಮತ್ತೆ ಡಸ್ ಆಗುತ್ತೆ. ನೆಕ್ಸ್ಟ್ ಇದು ಸಬ್ಜೆಕ್ಟ್. ಈಗ ನೋಡಿ, What did you eat? ನಾವು ಕೇಳ್ತಿರ್ತೇವೆ, ಏನ್ ತಿಂದಿ, ಹೌದಲ್ವಾ? ಏನು ಅನ್ನೋದಕ್ಕೆ ನಾವು WH word what ಅನ್ನ ಬಳಸ್ತೇವೆ. ಏನು ತಿಂದಿದ್ದಿ ಅಥವಾ ಏನ್ ತಿಂದೆ, ಸೇಮ್, ಎರಡು ಒಂದೇ ಅರ್ಥ ಆಗುತ್ತೆ. ಅಂದ್ರೆ ಇದನ್ನ ಈ ಹಿಂದೆ ಮುಗಿದು ಹೋಗಿರ್ತಕ್ಕಂಥ ಕೆಲಸದ ಬಗ್ಗೆ ಕೇಳಲಿಕ್ಕೆ ನಾವು ಈ ರೀತಿ ಬಳಸ್ತೇವೆ. What did you eat? ಏನನ್ನ ನೀನು ತಿಂದೆ? What did you eat? ಇದನ್ನ ಪ್ರಶ್ನೆ ಮಾಡಬಹುದು. ಆನ್ಸರ್ ಅನ್ನ, I ate banana.
ನೋಡಿ, ಆನ್ಸರ್ ಬರ್ತದೆ. What did you eat? I ate banana. I ate mango. I ate rice. I ate chapati. ನೋಡಿ, ಯಾವ ರೀತಿಯಾಗಿ ನಾವು ಸ್ಪೋಕನ್ ಇಂಗ್ಲಿಷ್ ಅನ್ನ ಕಲಿಬಹುದು ನೋಡಿ. What did you eat? What did you eat today? I ate rice. I ate mango. I ate banana. Simple past ಅಲ್ಲಿ ಆನ್ಸರ್ ಹೇಳ್ಬಿಡೋದು. ಈಗ ನೋಡಿ, When did you eat? ಯಾವಾಗ ತಿಂದೆ? I ate in the morning. ನಾನು ಮುಂಜಾನೆ ತಿಂದಿದ್ದೆ. I ate in the afternoon. I ate in the evening. I ate at night. ರಾತ್ರಿ ತಿಂದಿದ್ದೆ. When did you eat? ಯಾವಾಗ ತಿಂದಿದ್ದೆ? ಮಧ್ಯಾಹ್ನ. Where did you eat? ಎಲ್ಲಿ ತಿಂದಿದ್ದೆ? I ate at hotel. ನೋಡಿ, ಒಂದು ಉದಾಹರಣೆ ತಗೊಳ್ಳೋಣ. What did you eat? I ate rice. ನಾನು ಅನ್ನವನ್ನ ತಿಂದಿದ್ದೆ. When did you eat? I ate in the morning. ಯಾವಾಗ ರೈಸ್ ಊಟ ಮಾಡಿದ್ದೆ? ಬೆಳಿಗ್ಗೆ. ಸರಿನಾ? ಈಗ ಎಲ್ಲಿ ಅಂತ ಕೇಳ್ಬೇಕಲ್ಲ. Where did you eat? I ate at hotel. ಹೋಟೆಲ್ನಲ್ಲಿ ರೈಸ್ ತಿಂದಿದ್ದೆ. ಇದು ಒಂದೇ ಪ್ರಶ್ನೆಗೆ ಮೂರ್ ಮೂರು ತರದಾಗಿರ್ತಕ್ಕಂಥ ಉತ್ತರವನ್ನ ನಾವು ಮಾಡಿದ್ವಿ. ಯಾವಾಗ್ಲೂ ನಾವು ಏನ್ ತಿಂದಿ, ಯಾವಾಗ, ಎಲ್ಲಿ ಅಂತ ಕೇಳಲಿಕ್ಕೆ ಈ ರೀತಿಯಾಗಿ ಬಳಸ್ಕೊಳ್ತಾ ಹೋಗ್ಬೋದು ನಾವು. Next, what did you write? ಏನನ್ನ ಬರೆದಿದ್ದೆ? I wrote a poem. ನಾನೊಂದು ಪೋಯಮ್ ಅನ್ನ ಬರೆದಿದ್ದೆ. I wrote a word. ನಾನೊಂದು ಶಬ್ದವನ್ನ ಬರೆದಿದ್ದೆ. I wrote a letter to my friend. ನನ್ನ ಫ್ರೆಂಡ್ಗೆ ಒಂದು ಪತ್ರವನ್ನ ಬರೆದಿದ್ದೆ. When did you write? ಯಾವಾಗ ಬರೆದಿದ್ದೆ? I wrote in the morning. I wrote yesterday. ನಾನು ನಿನ್ನೇನೆ ಬರೆದಿದ್ದೆ. I wrote 1 hour back. ಒಂದು ತಾಸು ಹಿಂದೆ ಬರೆದಿದ್ದೆ. Where did you write? I wrote in the school. ನಾನು ಶಾಲೆಯಲ್ಲಿದ್ದಾಗ ಬರೆದಿದ್ದೆ. I wrote in the bus stop. ನಾನು ಬಸ್ ಸ್ಟಾಪ್ ಒಳಗಿದ್ದಾಗ ಬರೆದಿದ್ದೆ. ನೋಡಿ, What did you read? ಏನು ಓದಿದ್ದೆ? ಏನು ಓದಿದ್ದೆ ಇಷ್ಟೊತ್ತನ? I read question answer. I read poem. I read lesson. I read newspaper. I read message. Simple past. When did you read? I read 1 hour or 5 minutes back. 5 ನಿಮಿಷದ ಹಿಂದೆ ಓದಿದ್ದೆ. I read in the morning. Okay. I read in the afternoon. ಮಧ್ಯಾಹ್ನ ಓದಿದ್ದೆ.
Where did you read? ಎಲ್ಲಿ ಓದಿದ್ದೆ? I read in the school. ನಾನು ಶಾಲೆಯಲ್ಲಿದ್ದಾಗ ಓದಿದ್ದೆ. I read at the bus stop. Bus stop ಅಲ್ಲಿದ್ದಾಗ ಓದಿದ್ದೆ. Okay, next, what did you bring? ನಾವು ಸಂತೆಗೆ ಹೋಗಿರ್ತೇವೆ, ಯಾರಾದ್ರೂ ಕೇಳ್ತಾರೆ ನಮ್ಮನ್ನ, ಏನ್ ತಗೊಂಬಂದಿ ಅಂತ ಕೇಳ್ತೀವಿ. What did you bring ಅಂತ ಕೇಳಿ. What did you bring? ಏನ್ ತಗೊಂಡ್ ಬಂದೆ? I brought mango. ನಾನು ಮಾವಿನ ಹಣ್ಣನ್ನು ತಗೊಂಡು ಬಂದೆ. I brought vegetables. I brought groceries. ನಾನು ದಿನಸಿ ಅಂಗಡಿ, ದಿನಸಿ ಸಾಮಾನುಗಳನ್ನು ತಂದೆ. ನಾನು ತರಕಾರಿಗಳನ್ನ ತಂದೆ. When did you bring? ಯಾವಾಗ ತಗೊಂಡ್ ಬಂದಿ? 5 minutes back. 5 ನಿಮಿಷದ ಹಿಂದೆ ತಗೊಂಡ್ ಬಂದೆ. Yes, I brought yesterday. ನಿನ್ನೆನೆ ತಗೊಂಡ್ ಬಂದೆ. I brought day before yesterday. ನಾನು ಮೊನ್ನೆನೆ ತಗೊಂಡ್ ಬಂದಿದ್ದೆ. Where did you bring? I brought from supermarket. ನಾನು ಸೂಪರ್ ಮಾರ್ಕೆಟ್ ಇಂದ ತಗೊಂಡ್ ಬಂದೆ. I brought Big Bazaar. Big Bazaar ಇಂದ ತಗೊಂಡ್ ಬಂದೆ. ವೇರ್ ಅಂದ್ರೆ ಎಲ್ಲಿಂದ ತಗೊಂಡ್ ಬಂದೆ ಅಂತ ಕೇಳಿದ್ದೆ. ನೆಕ್ಸ್ಟ್ ನೋಡೋಣ. What did you say? ಅವನಿಗೆ ನೀನು ಏನ್ ಹೇಳಿದ್ದಿ? What did you say? I said to bring notebook. ನಾನು ನೋಟ್ಬುಕ್ ಅನ್ನ ತಗೊಂಡ್ ಬಾ ಅಂತ ಹೇಳಿದ್ದೆ. ನೋಡಿ, I said, ಇಲ್ಲಿ ನಾವು ಪ್ರಶ್ನೆ ಕೇಳಿದ, ಅದಕ್ಕೆ answer I said to bring bike. ನಾನು ಬೈಕ್ ಅನ್ನ ತಗೊಂಡ್ ಬಾ ಅಂತ ಹೇಳಿದ್ದೆ. I said to bring bike. When did you say? ಯಾವಾಗ ಹೇಳಿದ್ದಿ? I said yesterday only. ನಿನ್ನೆನೆ ಹೇಳಿದ್ದೆ ನಾನು ಅವಳಿಗೆ. I said to bring coat. ನಾನು ಕೋಟ್ ತಂದೆ ತಗೊಂಬಾ ಅಂತ ಹೇಳಿದ್ದೆ ನಾವಾಗ. ಯಾವಾಗ ಹೇಳಿದ್ದಿ? When did you say? I said 10 minutes back. 10 ನಿಮಿಷದ ಹಿಂದೆನೆ ಹೇಳಿದ್ದೆ. Yesterday I said to bring it morning. ಬೆಳಗ್ಗೆನೆ ತಗೊಂಡ್ ಬಾ ಅಂತ ಹೇಳಿದ್ದೆ ನಾನು. Where did you say? ಎಲ್ಲಿ ಹೇಳಿದ್ದಿ? I said him on the way. ರಸ್ತೆಯಲ್ಲಿ ಸಿಕ್ಕಾಗ ಹೇಳಿದ್ದೆ ನಾನು. What did you listen? ಏನನ್ನ ಕೇಳಿದಿ ಇಷ್ಟೊತನ? I listen to the radio. I listen to the music. I listen to the classical music. I listen to the song. ನಾನು ಹಾಡನ್ನ ಕೇಳಿದ್ದೆ. When did you listen? I listened 1 hour back. ಒಂದು ತಾಸು ಹಿಂದೆ ನಾನು ಕೇಳಿದ್ದೆ.
ನೋಡಿ, What did you kill? ಏನನ್ನ ಕೊಂದೆ? I killed a cat. ನಾನು ಒಂದು ಬೆಕ್ಕನ್ನ ಕೊಂದ್ಬಿಟ್ಟೆ. I killed a bird. ನಾನು ಪಕ್ಷಿಯನ್ನ ಕೊಂದೆ. When did you kill? ಯಾವಾಗ ಕೊಂದೆ? I killed 5 minutes back. 5 ನಿಮಿಷದಿಂದ ಕೊಂದೆ. Where did you kill? ಎಲ್ಲಿ ಕೊಂದೆ? On the road. My bike stepped on the bike parrot. ಈ ಮೂರು ಶಬ್ದಗಳಿಂದ ಯಾವುದು? What, when, wear, ಈ ಮೂರು ಒಂದು ಪದಗಳಿಂದ ನಾವು ಏನಂದ್ರೆ ಸ್ಪೋಕನ್ ಇಂಗ್ಲಿಷ್ ಅನ್ನ ಈ WH word ಮುಖಾಂತರನು ಕಲಿಬಹುದು. ಇವು ಸಿಂಪಲ್ ಆಗಿರ್ತಕ್ಕಂತ ಒಂದು ವೇಸ್ ಅಂತ ನಾವು ಹೇಳ್ಬೋದು. What did you eat? Where did you eat? When did you eat? ನೋಡಿ, ಸಿಂಪಲ್ ಆಗಿ ನಾವು ಇವುಗಳನ್ನ ವಾಟ್ ಅಂದ್ರೆ ಏನು, ವೆನ್ ಅಂದ್ರೆ ಯಾವಾಗ, ವೇರ್ ಅಂದ್ರೆ ಎಲ್ಲಿ ಅಂತ ಒಂದು ಅರ್ಥವನ್ನ ಕೊಡುತ್ತೆ. ಸೊ ಇವತ್ತಿನ ಒಂದು ಕ್ಲಾಸಲ್ಲಿ WH ಮುಖಾಂತರ ಇಂಗ್ಲಿಷ್ ಅಲ್ಲಿ ಹೇಗೆ ಮಾಡೋದು, ಹೇಗೆ ಪ್ರಶ್ನೆಯನ್ನ ಮಾಡೋದು, ಅದು ಹೇಗೆ ಈ ಹಿಂದೆ ನಡೆದ ಘಟನೆಗಳ ಬಗ್ಗೆ ಒಂದು ಪ್ರಶ್ನೆಯನ್ನ ಹೇಗೆ ಮಾಡೋದು, ಅದಕ್ಕೆ ಆನ್ಸರ್ನ ಅವರು ಹೇಗೆ ಹೇಳ್ಬೇಕು, ನಾವು ಹೇಗೆ ಹೇಳ್ಬೇಕು ಅನ್ನೋದನ್ನು ಕೂಡ ಈ ಒಂದು ಕ್ಲಾಸ್ ಅಲ್ಲಿ ನೋಡಿದ್ವಿ. ಸೊ ನಾಳೆ ಒಂದು ಕ್ಲಾಸ್ ಅಲ್ಲಿ ಮತ್ತೆ ನಿಮ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ have a nice day. Keep watching our videos and keep supporting our channel. Have a nice day. Thank you all.